ಶಾತವಾಹನ ಸಾಮ್ರಾಜ್ಯ. ಶಾತವಾಹನ ಸಾಮ್ರಾಜ್ಯವು ದಕ್ಷಿಣ ಭಾರತದ ಪ್ರಮುಖ ರಾಜವಂಶಗಳಲ್ಲಿ ಒಂದಾಗಿದ್ದು, ಇದು ಕ್ರಿಪೂ ಮೊದಲನೇ ಶತಮಾನದಿಂದ ಕ್ರಿಶ ಮೂರನೇ ಶತಮಾನದವರೆಗೆ ಆಳ್ವಿಕೆ ನಡೆಸಿತು. ಪ್ರಮುಖ ಅಂಶಗಳು: ಸ್ಥಾಪನೆ ಮತ್ತು ಪ್ರಮುಖ ರಾಜರು. ಸಿಮುಕ ಶಾತವಾಹನ ವಂಶದ ಸ್ಥಾಪಕ. ಗೌತಮಿಪುತ್ರ ಶಾತಕರ್ಣಿ ಶಾತವಾಹನ ಸಾಮ್ರಾಜ್ಯವನ್ನು ಅತ್ಯಂತ ಶಕ್ತಿಶಾಲಿಯಾಗಿ ಪರಿವರ್ತಿಸಿದ ರಾಜ. ವಶಿಷ್ಠಿಪುತ್ರ ಪುಲೋಮಾವಿ ಗೌತಮಿಪುತ್ರನ ಮಗ, ವೃತ್ತಪತ್ರಿಕೆಗಳಲ್ಲಿ ಹೆಚ್ಚಿನ ಉಲ್ಲೇಖ. ಯಜ್ಞಶ್ರೀ ಶಾತಕರ್ಣಿ ವಂಶದ ಕೊನೆಯ ಶಕ್ತಿಶಾಲಿ ರಾಜ, ನಾಣ್ಯಗಳ ಮೂಲಕ ಹೆಚ್ಚು ಪ್ರಸಿದ್ಧ. ಶಾಸನಗಳು: ನಾನಾಘಾಟ್ ಶಾಸನ, ಗೌತಮಿಪುತ್ರ ಶಾತಕರ್ಣಿಯ ತಾಯಿ ಗೌತಮಿಯಾದೇವಿ ಮಾಡಿಸಿದ ಶಾಸನ. ನಾಸಿಕ್ ಶಾಸನ ಶಾತವಾಹನರ ದಾನಧರ್ಮ, ಆಡಳಿತ ಮತ್ತು ಆರ್ಥಿಕ ವ್ಯವಸ್ಥೆಯ ಕುರಿತ ಮಾಹಿತಿಯನ್ನು ನೀಡುತ್ತದೆ. ರಾಜಧಾನಿಗಳು: ಪ್ರಾರಂಭದಲ್ಲಿ ಪ್ರತಿಷ್ಠಾನ, ಇಂದಿನ ಪೈಠಣ, ಮಹಾರಾಷ್ಟ್ರ, ನಂತರ ಅಮರಾವತಿ, ಆಂಧ್ರಪ್ರದೇಶ. ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಾಧನೆಗಳು: ನಾಣ್ಯಗಳು, ತಾಂಬೆ, ಬೆಳ್ಳಿ, ಚಿನ್ನದ ನಾಣ್ಯಗಳ ಉತ್ಪಾದನೆ. ವಾಣಿಜ್ಯ, ರೋಮ್, ದಕ್ಷಿಣ ಏಷ್ಯಾ, ಮಧ್ಯ ಏಷ್ಯಾ ದೇಶಗಳೊಂದಿಗೆ ವ್ಯಾಪಾರ. ಬೌದ್ಧ ಧರ್ಮಕ್ಕೆ ಪೋಷಣೆ, ಅಮರಾವತಿ ಮತ್ತು ನಾಗಾರ್ಜುನಕೊಂಡದಲ್ಲಿ ಬೌದ್ಧ ಸ್ಮಾರಕಗಳ ನಿರ್ಮಾಣ. ಶಾತವಾಹನರ ಪತನದ ಪ್ರಮುಖ ಕಾರಣಗಳು: ವಾತಾಪಿ ಚಾಲುಕ್ಯರು, ಪಲ್ಲವರು ಹಾಗೂ ಇತರ ರಾಜವಂಶಗಳ ಪ್ರಭಾವ, ಆಂತರಿಕ ರಾಜಕೀಯ ಅಸ್ಥಿರತೆ ಮತ್ತು ಕುಟುಂಬ ಕಲಹಗಳು. ಶಾತವಾಹನರು ದಕ್ಷಿಣ ಭಾರತದ ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಗತಿಗೆ ದೊಡ್ಡ ಕೊಡುಗೆ ನೀಡಿದ ರಾಜವಂಶ.